ಯಾವುದೇ ತರಕಾರಿಯನ್ನು ಉಪಯೋಗಿಸದೆ ಮನೆಯಲ್ಲಿರುವಂಥ ಸಾಮಗ್ರಿಯಿಂದ ತುಂಬ ರುಚಿಯಾದ ಆರೋಗ್ಯಕರವಾದ ಸಿರಿಧಾನ್ಯಗಳ ಬಿಸಿಬೇಳೆಬಾತ್ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಆರೋಗ್ಯಕ್ಕೆ ಆರೋಗ್ಯ, ರುಚಿಗೆ ರುಚಿ, ಮಾಡೋದು ತುಂಬಾ ಸರಳ, ಏನು ಶ್ರಮ ಇಲ್ಲದ ಕೆಲಸ ಇದು ನಮಗೆ. ಬನ್ನಿ ಹೆಂಗೆ ಮಾಡಬೇಕು, ಏನೇನು ಸಾಮಗ್ರಿ ಬೇಕಂತ ನೋಡೋಣ ಬರ್ರಿ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸಣ್ಣ ಗ್ಲಾಸಿಂದ ಒಂದು ಗ್ಲಾಸ್ನಷ್ಟು ಅಕ್ಕಿ, ಸೇಮ್ ಪ್ರಮಾಣದಲ್ಲಿ ತೊಗರಿಬೇಳೆ, 1 ಚಮಚ ಹೆಸರು ಕಾಳು, 1 ಚಮಚ ಅಲಸಂದಿ, 1 ಚಮಚದಷ್ಟು ಮೆಟ್ಗಿ ಕಾಳು, 1 ಚಮಚ ಕಡ್ಲಿ, 2 ಚಮಚದಷ್ಟು ಶೇಂಗಾ. ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ಈ ಎಲ್ಲ ದವಸ ಧಾನ್ಯಗಳನ್ನು ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಈಗ ಎಲ್ಲನೂ ಇದನ್ನು ನೀರು ಹಾಕೋಬೇಕು, ಅದಕ್ಕೆ ಅಳತಿ ಮಾಡ್ಕೋಬೇಕ್ರಿ. ಈಗ ಒಂದು ದೊಡ್ಡ ಗ್ಲಾಸಿನಿಂದ ನೋಡ್ರಿ, ಒಂದು ಗ್ಲಾಸಿನ ಮೇಲೆ ಸ್ವಲ್ಪ ಅದಾವ್ರಿ. ಅದಕ್ಕೆ ನೀರು ಹಾಕಿ ನೀಟಾಗಿ ನಾವು ಒಂದು 2-3 ಸಾರಿ ತೊಳಿಬೇಕ್ರಿ. ಯಾಕಂತಂದ್ರೆ ನೀರು ಹಾಕಿ ನಾವು ನೀಟಾಗಿ ತೊಳೆದಿಲ್ಲ ಅಂತಂದ್ರೆ ಏನೈತ್ರಿ, ಅದಕ್ಕೆ ಸಿರಿಧಾನ್ಯಗಳಿಗೆ ಮೆಡಿಸಿನ್ ಹಾಕಿರ್ತಾರೆ ರೀ, ಅದು ನೀಟಾಗಬೇಕು. ಅದಕ್ಕೆ ಒಂದು 2ರಿಂದ 3 ಸಾರಿ ತೊಳೆದ ಒಂದು ಪಾತ್ರೆಗೆ ಹಾಕ್ಕೊಂಡೇನಿ ರೀ. ಈಗ ಅದಕ್ಕೆ ನೋಡಿರಿ, ನಾವು ಒಂದು ಕುಕ್ಕರ್ ಪಾತ್ರೆ ಒಳಗೆ 8 ಗ್ಲಾಸಿನಷ್ಟು ನೀರು ಹಾಕ್ಕೊಂಡೇನಿ ರೀ. ಗ್ಯಾಸ್ ಹಚ್ಚಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಚಲೋತ್ನಂಗೆ ಹಸಿ ವಾಸನೆ ಹೋಗ್ಬೇಕ್ರಿ, ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ, ಹಂಗೆ ಹುರಿಬೇಕ್ರಿ. ಇದನ್ನು ಘಮ್ಮ ವಾಸನೆ ಬರ್ತಿರ್ತೈತೆ ರೀ ಆವಾಗಲೇ. ಈಗ ಆಲ್ರೆಡಿ ನೀರನ್ನು ನಾವು ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ, ಚೆನ್ನಾಗಿ ನೀರು ಬಿಸಿ ಆಗಿದೆ, ಆ ಗುಳ್ಳೆ ಗುಳ್ಳೆ ಬರ್ತಾಯಿದೆ. ಇವಾಗ ಹುರಿದಿರುವಂಥ ಅಕ್ಕಿ ಬೇಳೆ ಎಲ್ಲನೂ ಹಾಕಿ ಮುಚ್ಚಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಒಂದು 2 ವಿಜಿಲ್ ಮಾಡ್ಕೊಂಬರ್ತೀನಿ ರೀ. ಈಗ 2 ವಿಜಿಲ್ ಮಾಡ್ಕೊಂಡು ಬಂದೆ. ರುಚಿಗನುಸಾರ ಉಪ್ಪು, ಸ್ವಲ್ಪ ಅರಿಶಿನ, ನಿಮ್ಗೆ ಎಷ್ಟು ಖಾರಕ್ಕೆ ಬೇಕು ಅಷ್ಟು ಖಾರ ಪುಡಿ, ನಿಮ್ಮ ಕ್ವಾಂಟಿಟಿ ನೋಡಿಕೊಂಡು ನೀವು ಇದಕ್ಕೆ ಬಿಸಿಬೇಳೆಬಾತ್ ಪೌಡ್ರ ಮತ್ತು ಒಂದಿಷ್ಟು ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ ರೀ, ಅದನ್ನು ಹಿಂಡಿ ರಸ ತಕ್ಕೊಂಡು ಹಾಕ್ಕೊಂಡೀನಿ ರೀ. ಈ ಚಲೋತ್ನಂಗೆ ಮಿಕ್ಸ್ ಮಾಡಿರಿ. ಮೊದಲು ಗ್ಯಾಸ್ ಹಚ್ಚಬೇಡ್ರಿ. ನಂತರ ಈ ಗ್ಯಾಸ್ ಹಚ್ಚಿ ಅದರಲ್ಲಿ ಬೇಯಿಸಿರುವಂಥ ಒಂದು ಹಿಡಿಯಷ್ಟು ಬಟಾಣಿ ಕಾಳನ್ನು ಬೇಯಿಸಿಟ್ಕೊಂಡಿದ್ದು ಅದನ್ನು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ನೀಟಾಗಿ ಒಂದು 2 ಕುದಿ ಕುದಿಸ್ರಿ. ನಂತರ ಇದಕ್ಕೆ ಒಗ್ಗರಣೆಗೆ ಒಂದು ಒಗ್ಗರಣೆ ಪಾತ್ರೆಯಲ್ಲಿ ಒಂದು 3-4 ಚಮಚದಷ್ಟು ಎಣ್ಣೆ, ಸಾಸ್ವೆ, ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಹಾಕಿ ಅದ್ರೊಳಗೆ ಹಾಕ್ರಿ. ಹಾಕಿ ಒಂದು 2 ಕುದಿ ಚಲೋತ್ನಂಗೆ ಇದನ್ನು ಕುದಿಸ್ರಿ. ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊತ ಕುದಿಸ್ರಿ. ಈಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ತರಕಾರಿ ಇಲ್ಲದ ಸಿರಿಧಾನ್ಯಗಳ ಬಿಸಿಬೇಳೆಬಾತ ರೆಡಿ ಆತ್ರಿ. ಇದ್ರ ಜೊತೆಗೆ ನಾವು ಖಾರ ಬೂಂದಿ ಹಂಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾಹ ಸಖತ್ತಾಗಿರ್ತೈತ್ರಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ಇಷ್ಟ ಆಗತ್ರಿ. ತುಂಬ ಅಂದರೆ ತುಂಬ ರುಚಿಯಾಗಿರುವಂಥ ಆರೋಗ್ಯಕರವಾಗಿರುವಂಥ ಈ ರೆಸಿಪಿ
ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ಇವತ್ತಿನ ರೆಸಿಪಿಯಲ್ಲಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching, bye.